ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ನಿರಂಕುಶ ಪ್ರಭುತ್ವದ ಗುಣಗಳು ಮತ್ತು ದೋಷಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ಗುಣಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದು, ಈ ನಿರಂಕುಶ ಪ್ರಭುತ್ವದ ಆಡಳಿತ ಯಂತ್ರ ಬಹಳ ಸರಳವಾಗಿ ಇರ್ತದೆ. ಯಾಕಂತಂದರೆ ಇಲ್ಲಿ ಆಡಳಿತ ನಡೆಸ್ತಕ್ಕಂಥವನು ಒಬ್ಬನಾಗಿರ್ತಾನೆ ಅಥವಾ ಏಕ ವ್ಯಕ್ತಿ ಅಥವಾ ಕೆಲವು ಜನರ ಗುಂಪು ಆಗಿರ್ತದೆ. ಹಾಗಾಗಿ ಇಲ್ಲಿ ಏನೇ ನಿರ್ಧಾರ ತೆಗೆದುಕೊಂಡ್ರು ಬಹು ಬೇಗನೆ ನಿರ್ಧಾರಗಳನ್ನು ತೆಗೆದುಕೊಳ್ಳಾಗ್ತದೆ. ಅದರಿಂದಾಗಿ ಆ ನಿರ್ಧಾರಗಳು ಬಹು ಬೇಗನೆ ಜನರವರೆಗೂ ತಲುಪ್ತಾವ. ಹಾಗಾಗಿ ಇಲ್ಲಿನ ಆಡಳಿತ ಯಂತ್ರ ಬಹಳ ಸರಳವಾಗಿರ್ತದೆ ಮತ್ತು ಚುರುಕಾಗಿರ್ತದೆ. ಬಹು ಬೇಗನೆ ಇಲ್ಲಿ ಎಲ್ಲ ಕೆಲಸಗಳು ಆಗ್ತವೆ. ಹಾಗಾಗಿ ಇದು ಈ ಆಳ್ವಿಕೆಯ ಒಂದು ಗುಣ ಅಂತ ನಾವು ಹೇಳ್ಬೋದು. ಇನ್ನು ಎರಡನೇದು ಕಡಿಮೆ ಆಡಳಿತ ವೆಚ್ಚ. ಯಾಕಂತಂದರೆ ಪ್ರಜಾಪ್ರಭುತ್ವದಲ್ಲಿ ನಿರ್ಧಾರ ತೆಗೆದುಕೊಳ್ಳೋದು ಬಹಳ ನಿಧಾನಗತಿ ಆಗ್ತದೆ. ಯಾಕಂದರೆ ಅಲ್ಲಿ ಪ್ರತಿಯೊಬ್ಬರ ನಿರ್ಣಯನೂ ಬಹಳ ಮುಖ್ಯ ಆಗ್ತದೆ. ಯಾಕಂತಂದರೆ ಅಲ್ಲಿ ಜನರ ಬೆಂಬಲ ಇರ್ತದೆ, ಜನರ ಅಭಿಪ್ರಾಯದಂತೆಯೇ ಆಡಳಿತ ನಡಿಬೇಕಾಗ್ತದೆ. ಹಾಗಾಗಿ ಅಲ್ಲಿ ನಿರ್ಧಾರ ತೆಗೆದುಕೊಳ್ಳೋದು ಬಹಳ ನಿಧಾನ ಆಗೋದ್ರಿಂದ ಆ ಪ್ರಜಾಪ್ರಭುತ್ವ ಆಡಳಿತದಲ್ಲಿ ಖರ್ಚು ಬಹಳ ಇರ್ತದೆ, ಆಮೇಲೆ ಸಮಯನೂ ಬಹಳ ವ್ಯರ್ಥ ಆಗ್ತದೆ. ಆದರೆ ಇಲ್ಲಿ ಏಕ ವ್ಯಕ್ತಿಯ ಆಡಳಿತ ಇರೋದ್ರಿಂದ ಒಬ್ಬ ವ್ಯಕ್ತಿನೇ ಅಥವಾ ಒಂದು ಕೆಲವೇ ಜನರು ಇಲ್ಲಿ ನಿರ್ಧಾರ ತೆಗೆದುಕೊಳ್ಳೋದ್ರಿಂದ ಇವರು ಪ್ರಜೆಗಳ ಒಂದು ಬೆಂಬಲಕ್ಕೆ ಮತ್ತು ತೀರ್ಮಾನಕ್ಕೆ ಕಾಯೋದಿಲ್ಲ. ಹಾಗಾಗಿ ಇಲ್ಲಿ ಬೇಗನೆ ತೀರ್ಮಾನ ಆಗ್ತದ ಮತ್ತು ಬೇಗನೆ ಅದು ಆಡಳಿತ ರೂಪದಲ್ಲಿ ಅಥವಾ ಆಡಳಿತ ಬಹು ಬೇಗನೆ ಜನರಿಗೆ ತಲುಪೋದ್ರಿಂದ ಇಲ್ಲಿನ ಒಂದು ಆಡಳಿತದ ವೆಚ್ಚ ಬಹಳ ಕಡಿಮೆ ಇರ್ತದೆ. ಹಾಗೆಯೇ ಇಲ್ಲಿ ಸಮಯದ ಉಳಿತಾಯವನ್ನು ಸಹ ನಾವು ನೋಡ್ತೀವಿ. ಆಮೇಲೆ ಮೂರನೇದು ಹೆಚ್ಚು ದಕ್ಷತೆ. ಇಲ್ಲಿ ಆಡಳಿತಕ್ಕೆ ಹೆಚ್ಚು ಮಹತ್ವ ಅಥವಾ ರಾಜ್ಯಕ್ಕೆ ಹೆಚ್ಚು ಮಹತ್ವ ಇಲ್ಲಿ ನೀಡಲಾಗ್ತದೆ. ಪ್ರಜೆಗಳಿಗೆ ಇಲ್ಲಿ ಮಹತ್ವವನ್ನು, ಪ್ರಜೆಗಳ ಭಾವನೆಗಳಿಗೆ ಇಲ್ಲಿ ಮಹತ್ವವನ್ನು ನೀಡೋದಿಲ್ಲ. ಹಾಗಾಗಿ ಆ ಒಬ್ಬ ವ್ಯಕ್ತಿ ಏನು ತಾನು ನಿರ್ಧಾರ ತೆಗೆದುಕೊಂಡಿರ್ತಾನೆ, ಆ ನಿರ್ಧಾರವನ್ನು ಜಾರಿಗೆ ತರಲಿಕ್ಕೆ, ತನ್ನ ನಿರ್ಣಯವನ್ನು ಜಾರಿಗೆ ತರಲಿಕ್ಕೆ ಅವನು ಹೆಚ್ಚು ದಕ್ಷನಾಗಿ ಅವನು ಕಾರ್ಯವನ್ನು ನಿರ್ವಹಿಸ್ತಾನೆ. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ವಿಳಂಬ ನೀತಿ, ಅದಕ್ಷತೆ ಸಾಮಾನ್ಯವಾಗಿರ್ತದೆ. ಆದರೆ ಇಲ್ಲಿ ಮಾತ್ರ ದಕ್ಷತೆ ಹೆಚ್ಚು ಪ್ರಮಾಣದಲ್ಲಿ ನಾವು ನೋಡ್ತೀವಿ ಅಥವಾ ದಕ್ಷತೆಗೆ ಇದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಒಂದು ಆಳ್ವಿಕೆ ಪದ್ಧತಿ ಅಂಥೇಳಿ ನಾವು ಹೇಳ್ಬೋದು. ಯಾಕೆಂತಂದರೆ ಹಿಟ್ಲರ್ ಆಗಿರ್ಬೋದು, ಮುಸೊಲಿನಿ ಆಗಿರ್ಬೋದು, ಸ್ಟಾಲಿನ್ ಆಗಿರ್ಬೋದು, ಮಾವುತ್ಸೆ ತುಂಗ್ ಅವರಾಗಿರ್ಬೋದು, ಇವರೆಲ್ಲ ಆರ್ಥಿಕತೆಗೆ ಅಥವಾ ರಾಜ್ಯದ ಆರ್ಥಿಕತೆಗೆ ಹೆಚ್ಚು ಮಹತ್ವವನ್ನು ನೀಡ್ತಾರೆ, ಆರ್ಥಿಕ ಅಭಿವೃದ್ಧಿಗೆ ಹೆಚ್ಚು ಮಹತ್ವವನ್ನು ನೀಡ್ತಾರೆ. ಹಾಗಾಗಿ ಅವರು ಕೇವಲ 5 ವರ್ಷ ಅಥವಾ 10 ವರ್ಷದಲ್ಲಿಯೇ ದೇಶವನ್ನು ಅಭಿವೃದ್ಧಿ ಕಡೆಗೆ ತೆಗೆದುಕೊಂಡೋಗಿರೋದನ್ನು ನಾವು ಉದಾಹರಣೆಯಾಗಿ ಕಾಣ್ತೀವಿ. ಅದೇ ಅಭಿವೃದ್ಧಿಯನ್ನು ನಾವು ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ನೋಡೋದಾದರೆ 10 ವರ್ಷ ಅಥವಾ 20 ವರ್ಷ ಬೇಕಾಗ್ತದೆ. ಇದಕ್ಕೆ ಕಾರಣ ಅಂತಂದರೆ ಅಲ್ಲಿನ ಆಡಳಿತ ಪದ್ಧತಿಯಲ್ಲಿರ್ತಕ್ಕಂಥ ಅಥವಾ ಆಡಳಿತ ನಡೆಸ್ತಕ್ಕಂಥವರಲ್ಲಿರ್ತಕ್ಕಂಥ ದಕ್ಷತೆಯೇ ಅಥವಾ ಪ್ರಾಮಾಣಿಕತೆಯೇ ಇಲ್ಲಿ ಮುಖ್ಯ ಆಗ್ತದೆ. ಹಾಗಾಗಿ ಇದು ಈ ಆಡಳಿತ ಪದ್ಧತಿ ಅಥವಾ ಆಳ್ವಿಕೆಯ ಒಂದು ಗುಣ ಅಂತೇಳಿ ನಾವು ಹೇಳ್ಬೋದು. ಇನ್ನು ರಾಷ್ಟ್ರೀಯ ಐಕ್ಯತೆ. ಇಲ್ಲಿ ಪ್ರಜೆಗಳಿಗೆ ಆಯ್ಕೆನೇ ಇರೋದಿಲ್ಲ. ಆಯ್ಕೆ ಏನು, ಅವರಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯನೇ ಇರೋದಿಲ್ಲ. ಅವ್ರು ಏನೇ ಇದ್ರೂ ಆ ಏಕ ವ್ಯಕ್ತಿ ಏನು ಹೇಳ್ತಾನೋ ಅವನು ಹೇಳ್ದಂಗೆ ಅವರು ಕೇಳಬೇಕಾಗ್ತದೆ. ಹಾಗಾಗಿ ಇಲ್ಲಿ ರಾಷ್ಟ್ರೀಯ ಐಕ್ಯತೆ ಅಥವಾ ಆ ಏಕ ವ್ಯಕ್ತಿ ಅಥವಾ ಆ ಒಂದು ಪಕ್ಷಕ್ಕೆ ಅಥವಾ ರಾಜ್ಯಕ್ಕೇನೆ ಅವರು ಐಕ್ಯತೆಯನ್ನು, ತಮ್ಮ ಒಗ್ಗಟ್ಟನ್ನು ತೋರಿಸ್ಬೇಕಾಗ್ತದೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಏನಾಗ್ತದೆ, ಹಲವಾರು ರಾಜಕೀಯ ಪಕ್ಷಗಳಿರ್ತವೆ. ಹಾಗಾಗಿ ಅಲ್ಲಿ ಪ್ರಜೆಗಳ ನಿಷ್ಠೆ, ಒಗ್ಗಟ್ಟು, ಐಕ್ಯತೆ ಏನಾಗ್ತದೆ, ಒಡೆದು ಹೋಗಿರ್ತದೆ. ಆದರೆ ಇಲ್ಲಿ ನಿರಂಕುಶ ಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿಗೇನೆ ಅವನು ನಿಷ್ಠೆ ತೋರಿಸ್ಬೇಕಾಗಿರೋದ್ರಿಂದ ಬಹುಬೇಗನೆ ರಾಷ್ಟ್ರೀಯ ಐಕ್ಯತೆಯನ್ನು, ರಾಷ್ಟ್ರೀಯ ಒಗ್ಗಟ್ಟನ್ನು ಇಲ್ಲಿ ನಾವು ಸಾಧಿಸಬಹುದು. ಆಮೇಲೆ ತುರ್ತು ಪರಿಸ್ಥಿತಿಯಲ್ಲಿ ಪರಿಣಾಮಕಾರಿ. ಈಗ ಯಾವುದೇ ರೀತಿಯ ರಾಜಕೀಯ ತುರ್ತು ಪರಿಸ್ಥಿತಿ ಆಗಿರ್ಬೋದು ಅಥವಾ ಪ್ರಕೃತಿ ತುರ್ತು ಪರಿಸ್ಥಿತಿಯ ವಿಕೋಪದಿಂದ ಉಂಟಾಗ್ತಕ್ಕಂಥ ತುರ್ತು ಪರಿಸ್ಥಿತಿ ಆಗಿರ್ಬೋದು, ಅಂಥ ಸಂದರ್ಭದಲ್ಲಿ ಏನಾಗ್ತದೆ, ಇಲ್ಲಿ ಒಬ್ಬ ವ್ಯಕ್ತಿನೇ ನಿರ್ಣಯ ತೆಗೆದುಕೊಳ್ಳುವಂಥ ಒಂದು ಪದ್ಧತಿ ಇರೋದ್ರಿಂದ ಬಹು ಬೇಗನೆ ಅಲ್ಲಿ ನಿರ್ಣಯಗಳು ತೀರ್ಮಾನ ಆಗ್ತವೆ. ತೀರ್ಮಾನ ಆಗಿ ಬಹು ಬೇಗನೆ ಅವು ಜಾರಿಗೊಳ್ಳೋದ್ರಿಂದ ತುರ್ತು ಪರಿಸ್ಥಿತಿ ಇದ್ದಾಗ ಈ ಆಳ್ವಿಕೆ ಬಹಳ ಪರಿಣಾಮಕಾರಿಯಾಗಿ ಬಹು ಬೇಗನೆ ಜನರನ್ನು ಮುಟ್ತಕ್ಕಂಥ ಒಂದು ನಿರ್ಣಯ ತೆಗೆದುಕೊಳ್ತಕ್ಕಂಥ ಸಂದರ್ಭಗಳು ಹೆಚ್ಚಿರ್ತವೆ. ಆದರೆ ಪ್ರಜಾಪ್ರಭುತ್ವದಲ್ಲಿ ಏನಾಗ್ತದೆ, ಎಲ್ಲರ ಒಂದು ಅಭಿಪ್ರಾಯವನ್ನು ತಿಳ್ಕೊಂಡು ಅವರು ನಿರ್ಣಯ ತೆಗೆದುಕೊಳ್ತಕ್ಕಂಥ ಒಂದು ಪದ್ಧತಿ ಇರೋದ್ರಿಂದ ತುರ್ತು ಪರಿಸ್ಥಿತಿಯಲ್ಲಿ ಪ್ರಜಾಪ್ರಭುತ್ವ ಪದ್ಧತಿ ಅಷ್ಟೊಂದು ಪರಿಣಾಮಕಾರಿ ಆಗಿರೋದಿಲ್ಲ. ಆದರೆ ನಿರಂಕುಶ ಪ್ರಭುತ್ವ ಹೆಚ್ಚು ಪರಿಣಾಮಕಾರಿಯಾಗಿರೋದನ್ನು ನಾವು ನೋಡ್ತೀವಿ. ಇನ್ನು ಈ ಆಳ್ವಿಕೆ ಪದ್ಧತಿಯ ಒಂದು ದೋಷಗಳನ್ನು ನಾವು ನೋಡೋದಾದರೆ, ಮೊದಲನೇದು ಸ್ವಾರ್ಥ ಮತ್ತು ದುರಾಭಿಮಾನ. ಇಲ್ಲಿ ಏಕ ವ್ಯಕ್ತಿಯ ದುರಾಭಿಮಾನವನ್ನು ಅಥವಾ ಇದನ್ನು ಸ್ವಾಭಿಮಾನ ಅಂತೇಳಿ ನಾವು ಹೇಳೋಕ್ಕಾಗಲ್ಲ, ಅದನ್ನು ದುರಾಭಿಮಾನ. ಯಾಕಂದರೆ ಅಲ್ಲಿ ಅವನು ತನ್ನ ಸ್ವಾರ್ಥವನ್ನು ಸಾಧಿಸ್ತಿರ್ತಾನ, ತನ್ನ ಅಧಿಕಾರವನ್ನು ಏನು ತಾನಾಗಿಯೇ ಶಕ್ತಿಯಿಂದ ಬಲಪ್ರಯೋಗದಿಂದ ಏನು ಅವನು ತನ್ನ ಅಧಿಕಾರವನ್ನು ಏನು ಪಡೆದಿರ್ತಾನ, ಅದನ್ನು ತನ್ನ ದುರಾಭಿಮಾನಕ್ಕಾಗಿ ಅವನು ಬಳಸ್ಕೊಳ್ತಾನ, ತನ್ನ ಸ್ವಾರ್ಥಕ್ಕಾಗಿ ಅದನ್ನು ಬಳಸ್ಕೊಳ್ತಾನ. ತನ್ನ ಸ್ವಾರ್ಥ ಸಾಧನೆಗಾಗಿ ಅವನು ಬಲಪ್ರಯೋಗ ಮಾಡ್ತಾ ಜನರ ಒಂದು ಸ್ವಾತಂತ್ರ್ಯವನ್ನು ಅವನು ಹತ್ತಿಕ್ತಾನ. ಆಮೇಲೆ ಜನರ ಭಾವನೆಗಳಿಗೆ ಯಾವುದೇ ಬೆಲೆ ಇರೋದಿಲ್ಲ. ಆಮೇಲೆ ಸಾಮಾಜಿಕ ಮೌಲ್ಯಗಳಿಗೆ ಅಲ್ಲಿ ಬೆಲೆ ಇರೋದಿಲ್ಲ. ಇಲ್ಲಿ ನಾವೇನೇ ನೋಡಿದರೂ ಅಧಿಕಾರಿ ಅಥವಾ ಸರ್ವಾಧಿಕಾರಿ ಅಥವಾ ನಿರಂಕುಶಿಯ ಸ್ವಾರ್ಥವನ್ನು ಮತ್ತು ದುರಾಭಿಮಾನವನ್ನು ನಾವಿಲ್ಲಿ ಕಾಣ್ತೀವಿ. ಇಲ್ಲಿ ಯಾವುದೇ ರೀತಿಯ ಪ್ರಜೆಗಳ ವ್ಯಕ್ತಿತ್ವಕ್ಕೆ, ಅವರ ಸ್ವಾತಂತ್ರ್ಯಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ. ಇದು ಒಂದು ದೋಷ. ಆಮೇಲೆ ಯುದ್ಧ ಮತ್ತು ವಿನಾಶ. ಇಲ್ಲಿ ಆ ಸರ್ವಾಧಿಕಾರಿಯ ಉದ್ದೇಶ ಪ್ರಜೆ ಆಗಿರೋದಿಲ್ಲ. ಇಲ್ಲಿ ಅವನ ಉದ್ದೇಶ ಏನಾಗಿರ್ತದ, ಆರ್ಥಿಕ ಅಭಿವೃದ್ಧಿ ಸಾಧಿಸಬೇಕು ಮತ್ತು ತನ್ನ ರಾಜ್ಯವನ್ನು ವಿಸ್ತಾರ ಮಾಡಬೇಕು ಅನ್ನೋದೇ ಅವನ ಉದ್ದೇಶ ಆಗಿರ್ತದೆ. ಹಾಗಾಗಿ ಅವನು ಯಾವಾಗಲೂ ಯುದ್ಧಕ್ಕಾಗಿ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇರ್ತಾನೆ ಅಥವಾ ಯುದ್ಧದ ತಯಾರಿಯನ್ನು ಅವನು ಯಾವಾಗಲೂ ಮಾಡ್ಕೊಳ್ತಾ ಇರ್ತಾನೆ. ಅಕ್ಕಪಕ್ಕದ ರಾಜ್ಯಗಳಲ್ಲಿ ಅವನು ಯುದ್ಧವನ್ನು ಹೂಡೋದು, ಯುದ್ಧದ ಭೀತಿಯನ್ನು ತನ್ನ ಪ್ರಜೆಗಳಲ್ಲಿ ಹಬ್ಬೋದು ಮತ್ತು ಯುದ್ಧ ಮಾಡೋದು ಗಂಡಸರಿಗೆ ಸಾಮಾನ್ಯ ಅನ್ನೋ ಒಂದು ವಾಕ್ಯವನ್ನು ಜನರಲ್ಲಿ ತುಂಬೋದು, ಇಂಥ ಒಂದು ಭಯದ ವಾತಾವರಣ, ಯುದ್ಧದ ವಾತಾವರಣ, ಯಾವಾಗಲೂ ನಾಶ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ನಾವು ಇಲ್ಲಿ ಕಾಣ್ತೀವಿ. ಹಾಗಾಗಿ ಇದು ಶಾಂತಿ ನೆಮ್ಮದಿಯ ಜೀವನಕ್ಕೆ ಈ ಆಡಳಿತ ಪದ್ಧತಿ ಅಷ್ಟೊಂದು ಸೂಕ್ತ ಆಗೋದಿಲ್ಲ. ಆಮೇಲೆ ಇಲ್ಲಿ ಶಾಂತಿ ರಾಜ್ಯವೇ ಧ್ಯೇಯ ಆಗಿರ್ತದ. ಅಂದರೆ ಈ ಆಡಳಿತ ಪದ್ಧತಿ ಅಥವಾ ಈ ಸರ್ವಾಧಿಕಾರಿಯ ಗುರಿ ಏನಾಗಿರ್ತದ, ರಾಜ್ಯನೇ ಗುರಿಯಾಗಿರ್ತದ. ಇಲ್ಲಿ ಬೇರೆ ಪ್ರಜಾಪ್ರಭುತ್ವ ಸರ್ಕಾರಗಳಲ್ಲಿ ಏನಾಗ್ತದ, ಅಲ್ಲಿ ಪ್ರಜೆಗಳು ಗುರಿಯಾಗಿರ್ತಾರ. ಆ ಪ್ರಜೆಗಳ ನೆಮ್ಮದಿಯ ಜೀವನ, ಶಾಂತಿಯುತ ಜೀವನಕ್ಕಾಗಿ ರಾಜ್ಯವನ್ನು ಸಾಧನವಾಗಿ ಅಥವಾ ರಾಜ್ಯದ ಮೂಲಕ ಅದನ್ನು ಅವರು ಸಾಧಿಸ್ತಾರೆ. ಆದರೆ ಇಲ್ಲಿ ರಾಜ್ಯನೇ ಗುರಿಯಾಗಿರ್ತದೆ. ಹಾಗಾಗಿ ಆ ರಾಜ್ಯದ ಗುರಿಯನ್ನು ತಲುಪಲಿಕ್ಕೆ ಇಲ್ಲಿ ಪ್ರಜೆಗಳನ್ನು ಸಾಧನವಾಗಿ ಈ ಅಧಿಕಾರಿಗಳು ಬಳಸ್ಕೊಳ್ತಾರೆ. ಅಂದರೆ ಪ್ರಜೆಗಳನ್ನು ತಮ್ಮ ದುರಾಭಿಮಾನಕ್ಕೆ, ತಮ್ಮ ಸ್ವಾರ್ಥಕ್ಕೆ ಅಥವಾ ತಮ್ಮ ಸಾಮ್ರಾಜ್ಯಶಾಹಿ ನೀತಿಗೆ ಪ್ರಜೆಗಳನ್ನು ಬಳಸ್ಕೊಂಡು ಯುದ್ಧ ಮಾಡ್ತಾ ರಾಜ್ಯವನ್ನು ವಿನಾಶದತ್ತ ಅವರು ತೆಗೆದುಕೊಂಡು ಹೋಗ್ತಾರೆ. ಹಾಗಾಗಿ ಈ ಆಡಳಿತ ಪದ್ಧತಿಯ ಗುರಿ ರಾಜ್ಯ ಆಗಿರ್ತದ. ಆಮೇಲೆ ಇಲ್ಲಿ ಶಾಂತಿಯುತ ಬದಲಾವಣೆ ಸಾಧ್ಯ ಇಲ್ಲ. ಒಂದು ವೇಳೆ ಕೆಲವು ದಿನ ಜನರು ಅದನ್ನು ತಡ್ಕೊಳ್ತಾರೆ, ಆದರೆ ಒಂದು ಹಂತ ಮೀರಿದ ಮೇಲೆ ಏನು ಮಾಡ್ತಾರೆ ಜನರು, ಇಲ್ಲಿ ಶಾಂತಿಯುತವಾಗಿ ಆ ಆಡಳಿತ ಪದ್ಧತಿಯನ್ನು ಅಥವಾ ಆ ಸರ್ವಾಧಿಕಾರಿಯನ್ನು ಕೆಳಗಿಳಿಸೋದಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಏನಿದ್ರೂ ಯುದ್ಧ ಮಾಡಬೇಕು, ಕ್ರಾಂತಿ ಆಗಬೇಕು, ಆಗಲೇ ಅವನನ್ನು ಕೆಳಗಿಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಈ ಪ್ರಜಾಪ್ರಭುತ್ವ ಸರ್ಕಾರ ಆಗಿತ್ತು ಅಂತಂದರೆ ಅಲ್ಲಿ ಶಾಂತಿಯುತವಾಗಿ ಚುನಾವಣೆಯ ಮೂಲಕ ಯಾವುದೇ ಅಸ್ತ್ರ ಬಳಸದೇನೆ, ಯಾವುದೇ ರಕ್ತ ಕ್ರಾಂತಿ ಆಗದೇನೆ ನಾವಲ್ಲಿ ಸರ್ಕಾರವನ್ನು ಬದಲಾವಣೆ ಮಾಡ್ಬೋದು. ಆದರೆ ಇಲ್ಲಿ ಜನರ ಬೆಂಬಲನೇ ಇರೋದಿಲ್ಲ, ಜನರ ಒಂದು ಅಭಿಪ್ರಾಯನೇ ಇಲ್ಲಿ ಇರೋದಿಲ್ಲ. ಹಾಗಾಗಿ ಆ ಸರ್ಕಾರವನ್ನು ಬದಲಾಯಿಸಬೇಕಾದ್ರೆ ಇಲ್ಲಿ ಶಾಂತಿಯುತವಾಗಿ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಯುದ್ಧ ಅಥವಾ ಕ್ರಾಂತಿಯ ಮೂಲಕನೇ ನಾವು ಇಲ್ಲಿ ಬದಲಾಯಿಸಬೇಕಾಗ್ತದೆ. ಆಮೇಲೆ ಸಾಮಾಜಿಕ ಮೌಲ್ಯ ಮತ್ತು ಮಾನವೀಯತೆಗೆ ಬೆಲೆ ಇಲ್ಲ. ಇಲ್ಲಿ ಏನೇ ಇದ್ರೂ ಆ ಏಕವ್ಯಕ್ತಿ ಆಡಳಿತನೇ ನಡೀತಾ ಇರ್ತದ, ಅವನ ಸ್ವಾರ್ಥನೇ ಮುಖ್ಯ ಆಗಿರ್ತದ, ಅವನ ಬಲಪ್ರಯೋಗ, ಅವನ ದೌರ್ಜನ್ಯ, ಶೋಷಣೆ ಇದೇ ಸಾಮಾನ್ಯವಾಗಿ ಇರ್ತದೆ. ಆದರೆ ಸ್ವಾಭಾವಿಕವಾಗಿರ್ತಕ್ಕಂಥ ಮನುಷ್ಯನ ಗುಣಗಳೇನಿದ್ದಾವ ಅಥವಾ ನೈತಿಕ ಮೌಲ್ಯಗಳು ಅಂತೇಳಿ ನಾವೇನು ಕರಿತೀವಿ, ಅದಕ್ಕೆ ಇಲ್ಲಿ ಯಾವುದೇ ಬೆಲೆ ಇರೋದಿಲ್ಲ. ಪ್ರೀತಿ, ವಿಶ್ವಾಸ, ಸಹಕಾರ, ಸಹಾನುಭೂತಿ ಇಂಥ ಯಾವುದೇ ಮಾನವೀಯ ಮೌಲ್ಯಗಳಿಗೆ ಅಥವಾ ಮಾನವೀಯ ಗುಣಗಳಿಗೆ ಇಲ್ಲಿ ಯಾವುದೇ ಬೆಲೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ಸ್ವಾಭಾವಿಕವಾಗಿ ಮನುಷ್ಯ ಸಂತೋಷದಿಂದ ನೆಮ್ಮದಿಯಿಂದ ಬಾಳಬೇಕು ಅನ್ನೋ ಒಂದು ವಾತಾವರಣ ಇಲ್ಲಿ ನಾವು ನೋಡೋದಿಲ್ಲ. ಇಲ್ಲಿ ಯಾವಾಗಲೂ ಭಯದ ವಾತಾವರಣ, ದೌರ್ಜನ್ಯದ ವಾತಾವರಣ, ಶೋಷಣೆಯ ಒಂದು ವಾತಾವರಣ ಇರ್ತದೆ. ಹಾಗಾಗಿ ಇವೆಲ್ಲ ಈ ಪದ್ಧತಿಯ ದೋಷಗಳು ಅಂಥೇಳಿ ನಾವು ಹೇಳ್ಬೋದು. ಪ್ರೀತಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಈ ನಿರಂಕುಶ ಆಳ್ವಿಕೆಯ ಗುಣಗಳು ಮತ್ತು ದೋಷಗಳನ್ನು ತಿಳಿದುಕೊಂಡಿದ್ದೇವೆ. ಇನ್ನು ಮುಂದಿನ ತರಗತಿಯಲ್ಲಿ ನಾವು ಪ್ರಜಾಪ್ರಭುತ್ವ ಆಳ್ವಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.